Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮಂಗಳೂರಿನಲ್ಲೂ ಕೂಡ, ಇನ್ನು ದಕ್ಷಿಣ ಕನ್ನಡ, ಉಡುಪಿ ಭಾಗದಲ್ಲೂ ಕೂಡ ಭಾರೀ ಮಳೆ ಆಗ್ತಾ ಇದೆ. ಬಿಟ್ಟು ಬಿಟ್ಟು ಬರ್ತಿರುವಂತಹ ಮಳೆಗೆ ಜನರು ಹೈರಾಣಾಗಿದ್ದಾರೆ. ಮನೆಯಿಂದ ಹೊರಗೆ ಬರೋಕೆ ಸಾಧ್ಯವಾಗದೆ ಅಡಗಿದಂಥ ಜನ. ಮಂಗಳೂರಿನಲ್ಲಿ ಇಂದು ಮತ್ತು ನಾಳೆ ರೆಡ್ ಅಲರ್ಟ್. ಕರಾವಳಿ ಮತ್ತು ಮಲೆನಾಡಿನ ಭಾಗದ ಮಳೆಗೆ ಏನು ವ್ಯತ್ಯಾಸ ಅಂತಂದರೆ, ಈ ಕರಾವಳಿ ಭಾಗದ ಮಳೆಯಲ್ಲಿ ಹನಿಗಳ ಗಾತ್ರ ದೊಡ್ಡದಾಗಿರುತ್ತೆ. ನಿಮಗೆ ಒಂದು ಮಳೆ ಬಂದರೆ ಸಾಕು, ಆ ಶಬ್ದ, ನೀರು ಹರಿಯುವಂಥ ರಭಸ ಇದೆಲ್ಲವೂ ಕೂಡ ಡಿಫ್ರೆಂಟ್ ಇರುತ್ತೆ ಕರಾವಳಿಯಲ್ಲಿ. ಮಲೆನಾಡಿನಲ್ಲಿ ಸಣ್ಣದಾಗಿ ಹನಿ ಇದ್ರೂ ಕೂಡ ಅದು ನಿರಂತರವಾಗಿ ಬೇರೆ ರೀತಿಯಾದಂಥ ಎಫೆಕ್ಟನ್ನು ಬೀರುತ್ತೆ. ಅಶೋಕ್ ಪೂಜಾರಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಗಳೂರಿನಿಂದ. ಅಶೋಕ್, ಈಗ ಗಮನಿಸ್ತಾ ಇದ್ದೀವಿ, ಮಂಗಳೂರು ಉಡುಪಿ ಭಾಗದಲ್ಲಿ ಮಳೆ ಶುರುವಾಯಿತು ಅಂತಂದ್ರೆ ಸಾಮಾನ್ಯವಾಗಿ ನಿಲ್ಲುವಂಥ ಮಳೆ ಅಲ್ಲ, ಬಹಳ ಧಾರಾಕಾರವಾಗಿ ಸುರಿಯುತ್ತೆ. ಸದ್ಯಕ್ಕೆ ಮಂಗಳೂರಿನ ಯಾವ್ಯಾವ ಪ್ರದೇಶದಲ್ಲಿ ಹೆಚ್ಚಿನ ಸಮಸ್ಯೆ ಆಗ್ತಾ ಇದೆ, ನಗರ ಪ್ರದೇಶದಲ್ಲಿ ಹೇಗೆ, ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಮಳೆ ಆಗ್ತಿದೆ ಅಂತ?
ಅವಿನಾಶ್, ಮಂಗಳೂರು ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ತಾಲೂಕು ಭಾಗಗಳಲ್ಲಿ ಕಳೆದ 2 ದಿವಸಗಳಿಂದ ನಿರಂತರವಾಗಿ ಮಳೆ ಆಗ್ತಿದೆ. ಇವತ್ತು ಕೂಡ ರೆಡ್ ಅಲರ್ಟ್ ಅನ್ನು ಹವಾಮಾನ ಇಲಾಖೆ ಘೋಷಣೆ ಮಾಡಿದೆ. ಸೊ ಇವತ್ತು ಬೆಳಗಿನಿಂದಲೂ ಕೂಡ ಮಳೆ ಮುಂದುವರೆದಿದೆ. ಇದರಿಂದಾಗಿ ನಗರ ಪ್ರದೇಶ ಎಲ್ಲ, ತಗ್ಗು ಪ್ರದೇಶ ಇರತಕ್ಕಂಥ ಪ್ರದೇಶಗಳು ಎಲ್ಲವೂ ಕೂಡ ಮುಳುಗಡೆ ಆಗಿರುವಂಥದ್ದು. ನಾನೀಗ ಮಂಗಳೂರು ನಗರದ ಜ್ಯೋತಿಯಲ್ಲಿದ್ದೇನೆ. ನೀವು ಗಮನಿಸಬಹುದು, ಈಗಾಗಲೇ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಆದರೆ ಕೆಲವೇ ಹೊತ್ತಿನ ಮೊದಲು ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದಿತ್ತು. ಪರಿಣಾಮವಾಗಿ ರಸ್ತೆಯಲ್ಲಿ ನೀರು ಹರಿದು ಹೋಗೋದಕ್ಕೂ ಕೂಡ ಸಾಧ್ಯ ಆಗಿದೆ. ಕೆಲವೊಂದು ಪ್ರದೇಶಗಳಲ್ಲಿ ಕೆರೆಯಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಇವತ್ತು ಸೋಮವಾರ ಆಗಿರೋದ್ರಿಂದ ದಿನನಿತ್ಯ ಕೆಲಸಕ್ಕೆ ಹೋಗುವವರು ಇರ್ಬೋದು, ಶಾಲಾ ಕಾಲೇಜ್ಗಳಿಗೆ ತೆರಳುವಂತವ್ರು ಇರ್ಬೋದು, ಎಲ್ಲರಿಗೂ ಕೂಡ ಒಂದಿಷ್ಟು ಸಮಸ್ಯೆ ಆಗಿರ್ತಕ್ಕಂಥದ್ದು. ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಇದರ ಜೊತೆಗೆ ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಕಡಬ ಈ ಭಾಗದಲ್ಲೂ ಕೂಡ ನಿರಂತರವಾಗಿ ಮಳೆ ಆಗ್ತಿದೆ. ಇನ್ನು ಪಶ್ಚಿಮ ಘಟ್ಟ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಿರುವ ಕಾರಣಕ್ಕಾಗಿ ಜಿಲ್ಲೆಯ ಜೀವ ನದಿಗಳು ತುಂಬಿ ಹರಿತಾ ಇದೆ. ನೇತ್ರಾವತಿ ಇರ್ಬೋದು, ಕುಮಾರಧಾರ ಇರ್ಬೋದು, ಎಲ್ಲ ನದಿಗಳು ಕೂಡ ತುಂಬಿ ಹರಿತಾ ಇದೆ. ಸೊ ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತವು ಕೂಡ ನದಿ ತೀರದಲ್ಲಿರ್ತಕ್ಕಂಥ ಜನರಿಗೆ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸುವಂತೆ ಈಗಾಗಲೇ ಸೂಚನೆಯನ್ನು ನೀಡಲಾಗಿದೆ. ಇನ್ನು ಪ್ರಮುಖವಾಗಿ ಜಿಲ್ಲೆಗೆ ಈಗಾಗಲೇ NDRF ತಂಡವು ಕೂಡ ಆಗಮಿಸಿದೆ. ನಿನ್ನೆ ತಡರಾತ್ರಿ ದಕ್ಷಿಣ ಕನ್ನಡ ಜಿಲ್ಲೆಗೆ NDRF 25 ಜನರ ಸಿಬ್ಬಂದಿಗಳನ್ನು ಒಳಗೊಂಡಂತ NDRF ತಂಡವು ಕೂಡ ಇದೆ. ಇದರ ಜೊತೆಗೆ SDRF ತಂಡವು ಕೂಡ ಇದೆ. ಸೊ ಯಾವುದಾದ್ರೂ ತುರ್ತು ಸಂದರ್ಭದಲ್ಲಿ ಏನಾದರೂ ಅವಘಡಗಳು ಸಂಭವಿಸುವ ಸಂದರ್ಭದಲ್ಲಿ ಆ ಪರಿಸ್ಥಿತಿಯನ್ನು ಎದುರಿಸುವುದಕ್ಕೆ ಈ ಟೀಮ್ ಕೂಡ ರೆಡಿ ಆಗಿರುತ್ತೆ. ಇದರ ಜೊತೆಗೆ ಈಗಾಗಲೇ ಮೀನುಗಾರಿಕೆಗೆ ಕೆಲವೊಂದಿಷ್ಟು ಬೋಟ್ಗಳೇನು ತೆರಳಿದ್ದು, ಹೀಗಾಗಿ ಅವುಗಳನ್ನು ಕೂಡ ವಾಪಸ್ ಬರಬೇಕೆನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸೂಚನೆ ನೀಡಲಾಗಿದೆ. ಈಗಾಗಲೇ ಆ ಮೀನುಗಾರಿಕಾ ಬೋಟ್ಗಳಿಗೆ ಆ ತಂಗುದಾಣ ಅಂದ್ರೆ ಪ್ರಮುಖವಾಗಿ NMPA ಬಂದರಿಗೆ ಬಂದು ಅಲ್ಲಿ ನಿಲ್ದಾಣ ಅಲ್ಲಿ ನಿಲ್ಲಿಸೋದಕ್ಕೆ ಅವಕಾಶವನ್ನು ಕೂಡ ಈಗಾಗಲೇ ಜಿಲ್ಲಾಡಳಿತ ಮಾಡಿಕೊಟ್ಟಿರ್ತಕ್ಕಂಥದ್ದು.
ಓಕೆ.
ಇನ್ನೂ 4 ದಿನಗಳ ಕಾಲ ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ಈಗಾಗಲೇ ಹವಾಮಾನ ಇಲಾಖೆ ಘೋಷಣೆ ಮಾಡಿರ್ತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತವು ಕೂಡ ಕಂದಾಯ ಇಲಾಖೆ ಅಧಿಕಾರಿಗಳು ಇರ್ಬೋದು, ಮೆಸ್ಕಾಂ ಇರ್ಬೋದು, ಅರಣ್ಯ ಇಲಾಖೆ ಅಧಿಕಾರಿಗಳು ಇರ್ಬೋದು, ಎಲ್ಲರೂ ಕೂಡ ಸರ್ವಸನ್ನದ್ಧರಾಗಿರ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸೂಚನೆಯನ್ನು ಕೂಡ ನೀಡಲಾಗಿದೆ. ಸದ್ಯ ಮಂಗಳೂರು ನಗರದಲ್ಲಿ ಮಳೆ ಮುಂದುವರೆದಿರುವಂಥದ್ದು, ಮಳೆ ಬರ್ತಾನೆ ಇದೆ. ಸೊ ನಿರಂತರವಾಗಿ ಮಳೆ ಬರ್ತಾ ಇದೆ. ಒಂದ್ಸಲ ಜೋರಾದ್ರೆ ಒಂದ್ಸಲ ಕಡಿಮೆ ಆಗ್ತಿದೆ. ಸೊ ಇದರಿಂದಾಗಿ ದಿನನಿತ್ಯ ಕೆಲಸಕ್ಕೆ ಹೋಗುವಂತ ಇರ್ಬೋದು, ವಾಹನ ಸವಾರರು ಇರ್ಬೋದು, ಎಲ್ಲರಿಗೂ ಕೂಡ ಸದ್ಯಕ್ಕೆ ಸಮಸ್ಯೆ ಆಗ್ತಿರುವಂಥದ್ದು. ಅವಿನಾಶ್.